ಎರಡು ಸಾವಿರ ಇಪ್ಪತ್ತೈದರವರೆಗೆ ಶನಿಯು ತನ್ನ ರಾಶಿಯಲ್ಲಿ ಸಂಚರಿಸುತ್ತಾರೆ. ಆದರೆ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಅವರ ಸ್ಥಾನದಲ್ಲಿ ಬದಲಾವಣೆಗಳಾಗಲಿವೆ. ಈಗ ಶನಿಯು ಹನ್ನೊಂದು ಫೆಬ್ರವರಿ ಎರಡು ಸಾವಿರ ಇಪ್ಪತ್ನಾಲ್ಕು ರಂದು ಅಸ್ತಮಿಸುತ್ತಾರೆ. ಇದು ಮೂವತ್ತೆಂಟು ದಿನಗಳವರೆಗೆ ಈ ಸ್ಥಿತಿಯಲ್ಲಿರುತ್ತಾರೆ. ಶನಿಯು ಅಸ್ತಮಿಸುತ್ತಿದ್ದಂತೆ ಅದರ ಪ್ರಭಾವವು ಎಲ್ಲ ರಾಶಿಗಳಲ್ಲಿ ಕಂಡುಬರುತ್ತದೆ. ಯಾವ ರಾಶಿಗೆ ಏನು ಫಲವೆಂದು ತಿಳಿಯೋಣ. ಮೇಷರಾಶಿ ಮೇಷ ಲಗ್ನ. ಶನಿಯು ಮೇಷರಾಶಿಯ ಹನ್ನೊಂದನೇ ಭಾವದಲ್ಲಿ ಅಸ್ತರಾಗುತ್ತಿದ್ದು, ಮೇಷರಾಶಿಯವರಲ್ಲಿ ಸ್ವಲ್ಪ ಸೋಮಾರಿತನ ಮತ್ತು ಆತ್ಮವಿಶ್ವಾಸ ಕುಗ್ಗಬಹುದು. ಸುಸ್ತಾದ ಅನುಭವ, ಹಾಗಾಗಿ ಸ್ವಲ್ಪ ತಾಳ್ಮೆಯು ಕಮ್ಮಿ ಆಗಬಹುದು. ಆತುರ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದರಿಂದ ಸಮಸ್ಯೆಗಳು ಉಂಟಾಗಬಹುದು. ಹಿರಿಯ ಅಧಿಕಾರಿ ನಿಮ್ಮ ಮೇಲೆ ಒತ್ತಡಗಳನ್ನು ತರಬಹುದು. ಯಾಕೆ ಎಷ್ಟೇ ಶ್ರಮಪಟ್ಟರೂ ಫಲಾನೇ ಸಿಗುತ್ತಿಲ್ಲವಲ್ಲ ಎನಿಸಬಹುದು. ವೃತ್ತಿ ಮತ್ತು ಹಣಕಾಸಿನಲ್ಲಿ ಸ್ವಲ್ಪ ತೊಂದರೆಗಳು ಬರಬಹುದು. ಹಾಗಾಗಿ ಈ ಸಮಯದಲ್ಲಿ ಯಾವುದೇ ಹಣಕಾಸಿನ ನಿರ್ಧಾರಗಳು ಮಾಡದಿರುವುದು ಉತ್ತಮ. ಫೆಬ್ರವರಿ ಇಪ್ಪತ್ತೊಂಬತ್ತರಂದು ಸೂರ್ಯ ಮತ್ತು ಶನಿಯ ಸಮೀಪದ ಸಂಯೋಗ ಆಗುವುದರಿಂದ ಈ ಸಮಯದಲ್ಲಿ ಯಾವುದೇ ಕೆಲಸಗಳನ್ನು, ವೃತ್ತಿ ಮತ್ತು ಹೊಸ ಸಂಬಂಧಗಳ ತೀರ್ಮಾನಗಳನ್ನು ಮಾಡದೇ ಇರುವುದು ಉತ್ತಮ. ಈ ಸಮಯದಲ್ಲಿ ನಿಮಗೆ ನಿಮ್ಮ ಉಪಸ್ಥಿತಿ ಹೆಚ್ಚು ಕಾಣುತ್ತಿಲ್ಲ, ಶ್ರಮಪಟ್ಟರೂ ನನ್ನ ಪ್ರೆಸೆನ್ಸ್ ಕಾಣುತ್ತಿಲ್ಲ ಎಂಬ ಭಾವನೆ ನಿಮ್ಮಲ್ಲಿ ಮೂಡುವುದು. ವಾಹನ ಚಾಲನೆಯಲ್ಲಿ ಒಂದು ತಿಂಗಳ ಕಾಲ ಎಚ್ಚರ ವಹಿಸುವುದು ಉತ್ತಮ. ಮಾರ್ಚ್ ಮೊದಲ ವಾರದ ನಂತರ ಪರಿಸ್ಥಿತಿಗಳು ಸುಧಾರಣೆಯಾಗಲು ಆರಂಭವಾಗುವುದು. ನಿಮ್ಮ ಪರಿಶ್ರಮ ಗುರುತಿಸಲ್ಪಡುವುದು ಹಾಗೂ ಪ್ರಮೋಷನ್ ಸಿಗುವ ಸಾಧ್ಯತೆಯಿರುತ್ತದೆ. ಪರಿಹಾರ: ಹನುಮಾನ ಚಾಲೀಸ ನಿತ್ಯ ಪಠಿಸಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ, ತಪ್ಪದೇ ಬೆಲ್ ಐಕಾನ್ ಪ್ರೆಸ್ ಮಾಡಿ.